ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
gayatri mantra ಕೇವಲ ಮಂತ್ರ ಮಾತ್ರ ಅಂತ ನಾವು ಅನ್ಕೋಬಾರ್ದು, ಏಕೆಂದ್ರೆ ಅದ್ರಲ್ಲಿರುವಂತಹ ಶಕ್ತಿ ಅತ್ಯದ್ಭುತ. ಋಗ್ವೇದದ ಅನುಸಾರವಾಗಿ ಗಾಯತ್ರಿ ಮಂತ್ರವನ್ನು ಮಾತೆ ಸಾವಿತ್ರಿಯವರಿಗೆ ಸಮರ್ಪಿ ಹಾಗೂ ಬ್ರಹ್ಮಾಂಡ, ಆಮೇಲೆ ಪಂಚಭೂತಗಳು ಇವೆಲ್ಲ ಮಾತೆ ಸಾವಿತ್ರಿಯವರಿಂದಲೇ ಕೆಲಸ ಮಾಡ್ತವೆ. ಪಂಚಭೂತಗಳ ದೇವಿ ಅಂತಾರೆ ಮಾತೆ ಸಾವಿತ್ರಿಗೆ. ಹಾಗೂ ವೇದಗಳ ಮಾತೆ ಅಂದ್ರೆ ವೇದಗಳು ಅವರಿಂದಲೇ ಬಂದಿವೆಯಂತೆ. ಪಂಚಭೂತಗಳನ್ನು ಕಂಟ್ರೋಲ್ ಮಾಡ್ತಾರೆ ಮಾತೆ ಸಾವಿತ್ರಿಯವರು. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲ್ನಲ್ಲಿ ನಿಮಗೆಲ್ಲ ಸ್ವಾಗತ. ಮೊದಲಿಗೆ ಗಾಯತ್ರಿ ಮಾತಾ ಅವರ ಜನ್ಮದ ಬಗ್ಗೆ. ಬ್ರಹ್ಮದೇವರ ಮುಖದಿಂದ ಜಡ ಮತ್ತು ಚೇತನ ಎರಡರ ಜನ್ಮ ಆಯಿತಂತೆ. ಜಡ ರೂಪದಲ್ಲಿ ಪ್ರಕೃತಿ, ಚೇತನದ ರೂಪದಲ್ಲಿ ಮಾತೆ ಗಾಯತ್ರಿ ಅವರ ಉತ್ಪತ್ತಿ ಆಯಿತಂತೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸತ್ಯ? ಗಾಯತ್ರಿ ಮಾತೆಗೆ ಬ್ರಹ್ಮದೇವರ ಪತ್ನಿ ಕೂಡ ಅಂತ ಅಂತಾರೆ ಕೆಲವೊಬ್ರು. ಆದ್ರೆ ಇದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ brahma vishnu ಹಾಗೂ ಮಹೇಶ ಈ ತ್ರಿದೇವರು ಗಾಯತ್ರಿ ಮಾತೆಗೆ ತಾಯಿ ರೂಪದಲ್ಲಿ ಪೂಜೆ ಮಾಡ್ತಾರೆ. ತ್ರಿದೇವರ ಆರಾಧ್ಯ ದೈವತೆ ಗಾಯತ್ರಿ ಮಾತಾ. ಮಾತೆ ಆದಿಶಕ್ತಿಯ ಇನ್ನೊಂದು ಸ್ವರೂಪನೇ ಗಾಯತ್ರಿ ಸ್ವರೂಪ. ಗಾಯತ್ರಿ ಮಾತೆಗೆ ಗಾಯತ್ರಿ ಅಂತ ಯಾಕೆ ಹೆಸರು ಕೊಟ್ರು? ಗಾಯತ್ರಿ ಮಾತೆಯ ಹೆಸರಿನಲ್ಲೇ ಆ ಜನ್ಮದ ರಹಸ್ಯ ಅಡಗಿದೆ ಸ್ನೇಹಿತರೆ. ಬನ್ನಿ, ಮೊದಲಿಗೆ ನಾನು ನಿಮಗೆ ಗಾಯತ್ರಿ ಮಾತೆಯ ಹೆಸರಿನ ಅರ್ಥ ತಿಳಿಸ್ತೀನಿ. ಗಾಯತ್ರಿ, ಗಾಯತ್ರಿಯ ಹೆಸರಿನಲ್ಲೇ ತುಂಬಾನೇ ಅರ್ಥ ಅಡಗಿದೆ. ಗಾಯ ಅಂದ್ರೆ ಗಾಯನ, ಗಾಯ ಅಂದ್ರೆ ಆಕಳು ಸಹ ಆಗುತ್ತೆ, ಹೌದಲ್ವಾ? ಆಕಳಿಗೆ ನಾವು ತಾಯಿ ಅಂತೀವಿ, ಸುರಭಿ ಅಂತೀವಿ. ಗಾಯ ಅಂದ್ರೆ ಇಲ್ಲಿ ಅರ್ಥ ಬರುತ್ತೆ ಗಾಯನ. ತ್ರಿ ಅಂದ್ರೆ ತ್ರಾಣ. ಗಾಯನ ರೂಪದಲ್ಲಿ ಹಾಡುವವರ ಶರೀರ ಮತ್ತು ಪ್ರಾಣಗಳ ತ್ರಾಣ ಮಾಡುತ್ತಾರೆ ತಾಯಿ. ತ್ರಾಣ ಅಂದ್ರೆ ಏನು ಗೊತ್ತಾ? ಸಂಕಟದಿಂದ ಪಾರು ಮಾಡುವವರು, ಮುಕ್ತಿ ಕೊಡುವಂತವರು, ರಕ್ಷಣೆ ಮಾಡುವವರು, ಕಾಪಾಡುವವರು, ಪವಿತ್ರಣ ಮಾಡುವವರು, ಚಿಂತೆ ಭಯದಿಂದ ಮುಕ್ತ ಮಾಡುವವರು, ಎಲ್ಲಾ ಕಷ್ಟಗಳನ್ನು ನಿವಾರಣೆ ಮಾಡುವಂತಹವರು. ಆದ ಕಾರಣನೇ ಗಾಯತ್ರಿ ಎಂದು ಹೆಸರು ಬಿತ್ತು. ಗಾಯನ ರೂಪದಲ್ಲಿ ನಾವು ಅವರ ಪೂಜನೆ ಮಾಡುತ್ತೇವೆ, ಅವರ ನೆನೆಸ್ತೀವಿ, ಅವರಿಗೆ ಅವರ ಮಂತ್ರ ಓದ್ತೀವಿ. ಪ್ರಾಣ ಅಂದ್ರೆ ಸಂಕಟದಿಂದ ಮುಕ್ತ ಮಾಡುವಂತರು, ರಕ್ಷಣೆ ಮಾಡುವಂತರು, ಪವಿತ್ರ ಮಾಡುವಂತರು, ಚಿಂತೆ ಭಯಗಳಿಂದ ನಿವಾರಣೆ. ಈ ಗಾಯತ್ರಿ ಮಾತಾನೇ ಮಾತೆ ಆದಿಶಕ್ತಿ. ಇವರ ಇನ್ನೊಂದು ಸ್ವರೂಪನೇ ಗಾಯತ್ರಿ ಸ್ವರೂಪ. ಇವರಿಗೆ ಸಾವಿತ್ರಿ ಸಹ ಎನ್ನುತ್ತಾರೆ.
ಸ್ನೇಹಿತರೆ, ಗಾಯತ್ರಿ ಮಾತೆಯನ್ನು ಸನಾತನ ಸಂಸ್ಕೃತಿಯಲ್ಲಿ 4 ವೇದಗಳು, ಪುರಾಣ ಮತ್ತು ಶ್ರುತಿಗಳ ಜನನಿ ಎನ್ನುತ್ತಾರೆ. ಇವರಿಗೆ ವೇದ ಮಾತಾ, ದೇವ ಮಾತಾ ಎಂದು ಸಹ ಕರೀತಾರೆ. brahma vishnu mahesh ಗಾಯತ್ರಿ ಮಾತೆಯ ಆರಾಧಕರು. ಸ್ನೇಹಿತರೆ, ವೇದಗಳ ಪ್ರಕಾರ ಹೇಳ್ಬೇಕಂದ್ರೆ ಹಿರಣ್ಯ ಗರ್ಭದಿಂದ ಬ್ರಹ್ಮಾಂಡದ ರಚನೆಯಾಗಿದೆ. ಆ ಹಿರಣ್ಯ ಗರ್ಭ ಅದರ ಆಕಾರ ಅಂಡಾಕಾರದಲ್ಲಿರುವುದು. ಅದೊಂದು ಗರ್ಭದ ಆಕಾರ ಸಹಿತ ಅದೊಂದು ಪ್ರಕಾಶ ಹಿರಣ್ಯ ಗರ್ಭ. ಆ ಹಿರಣ್ಯ ಗರ್ಭನೇ ಆದಿಶಕ್ತಿ. ಹೌದು ಸ್ನೇಹಿತರೆ, ಆದಿಶಕ್ತಿಯವರಿಂದಲೇ ಉತ್ಪತ್ತಿಯಾಗಿದ್ದು ತ್ರಿದೇವರು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರು. ಆದಿಶಕ್ತಿಯ ಸ್ವರೂಪನೇ ಗಾಯತ್ರಿ ಮಾತೆಯ ಸ್ವರೂಪ. ತಿಳ್ಕೋಬೇಕಾದ್ರೆ ತುಂಬಾನೇ ತುಂಬಾನೇ ಡೀಪ್ ಆಗಿ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಏನೋ ಹೇಳ್ತಾರೆ, ಸಾವಿತ್ರಿ ಮಾತೆಯವರು ಹಾಗೂ ಗಾಯತ್ರಿ ಮಾತೆಯವರು ಇಬ್ರು ಬ್ರಹ್ಮದೇವರ ಪತ್ನಿ ಅಂತೆ. ಆಮೇಲೆ ಸಾವಿತ್ರಿ ಮಾತೆಯವರು ಬ್ರಹ್ಮದೇವರಿಂದ ಮುನ್ಸ್ಕೊಂಡು ಹೋದ್ರು. ಆ ನಂತರ ಆ ಬ್ರಹ್ಮದೇವರು ಇದ್ದಾರಲ್ಲ, ಅವರು ಗಾಯತ್ರಿ ಮಾತೆಯನ್ನ ಮದ್ವೆ ಆದ್ರಂತೆ. ಆದ್ರೆ ಇದೆಲ್ಲ ಕಟ್ಟ ಕಥೆಗಳು ಸ್ನೇಹಿತರೆ, ಇದೆಲ್ಲ ಸುಳ್ಳು. ಗಾಯತ್ರಿ ಮಾತಾ ಆದಿಶಕ್ತಿ ಇಬ್ರು ಒಂದೇ, ಅವರ ಸ್ವರೂಪನೇ ಗಾಯತ್ರಿ ಸ್ವರೂಪ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ 4 ಪ್ರಮುಖ ಆಧಾರ ಶಿಲೆಗಳು. ಅದರಲ್ಲಿ gayatri mantra ಒಂದು, ಭಗವದ್ಗೀತಾ ಎರಡನೆಯದು, ಮಾತೆ ಗಂಗಾ ಮೂರನೆಯವರು ಹಾಗೂ ಗೋಮಾತಾ ನಾಲ್ಕನೆಯವರು. ಸ್ನೇಹಿತರೆ, ಇಲ್ಲಿ ಮಾತೆ ಗಾಯತ್ರಿ ಹಾಗೂ ಗಾಯತ್ರಿ ಮಂತ್ರಕ್ಕೆ ಪ್ರಥಮ ಆದ್ಯತೆ ಕೊಡಲಾಗಿದೆ. ಅಂದ್ರೆ ಅಷ್ಟು ಪ್ರಮುಖವಾದಂತಹದ್ದು gayatri mantra ಹಾಗೂ ಮಾತೆ ಗಾಯತ್ರಿಯವರು. ಗಾಯತ್ರಿ ಮಾತೆಯ 3 ಸ್ವರೂಪವನ್ನು ಚಿತ್ರಿಸಲಾಗಿದೆ. ಒಂದು ದಿನದಲ್ಲಿ ಮಾತೆಯ 3 ಸ್ವರೂಪಗಳು ಅವ್ರು ಹೇಗ್ ತಾತಾರೆ ಅಂತ ಚಿತ್ರಿಸಲಾಗಿದೆ. ಇಲ್ಲಿ ಅವರು ಪ್ರಾತಃ ಕಾಲ ಬಾಲಕಿ ಸ್ವರೂಪ, ಹಂಸವಾಹಿನಿ ಅಂದ್ರೆ ಬ್ರಹ್ಮ ರೂಪ ಅಂತ ಕರೀತಾರೆ ಅವರಿಗೆ. ಮಧ್ಯಾಹ್ನ ಕಾಲ ಅವರು ಯುವತಿ, ಗರುಡ ವಾಹಿನಿ ಅಂದ್ರೆ ವಿಷ್ಣು ಸ್ವರೂಪ. ಸಾಯಂಕಾಲ ವೃಷಭ ವಾಹಿನಿ, ವೃದ್ಧೆ, ವೃದ್ಧಾವಸ್ಥದಲ್ಲಿರುತ್ತಾರೆ. ಆಮೇಲೆ ಅವರು shiva ಸ್ವರೂಪ. ಪ್ರಾತಃ ಕಾಲ ಬ್ರಹ್ಮರೂಪ, ಮಧ್ಯಾಹ್ನ ಕಾಲ ವಿಷ್ಣು ಸ್ವರೂಪ, ಸಾಯಂಕಾಲ shiva ಸ್ವರೂಪ. ಸ್ನೇಹಿತರೆ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ವೇದಗಳಲ್ಲಿ ಪುರಾಣಗಳಲ್ಲಿ ಎಲ್ಲ ಬರೆದಿರುವಂತಹದ್ದು ಒಗಟಿನ ರೂಪದಲ್ಲಿ ಅದನ್ನ ಕಥೆಗಳಾಗಿ ಇಬ್ರು ಹೇಳ್ತಾರೆ, ಅದನ್ನೇ ಸರಿ ಅಂತ ತಿಳ್ಕೊಂಡು ಮಾತಾಡ್ತಾರೆ. ಇಲ್ಲಿ ತಿಳ್ಕೊಡಿ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ, ಹಂಸವಾಹಿನಿ, ಗರುಡ ವಾಹಿನಿ, ವೃಷಭ ವಾಹಿನಿ. ಮುಂಜಾನೆ ಅವರು ಬ್ರಹ್ಮರೂಪ, ಮಧ್ಯಾಹ್ನ ಅವರು ವಿಷ್ಣು ಸ್ವರೂಪ, ಸಾಯಂಕಾಲ ಅವರು shiva ಸ್ವರೂಪ.
ಬ್ರಹ್ಮ ಅವರು ಸೃಷ್ಟಿಯ ರಚನೆ ಅಂತ ನಾವು ಹೇಳ್ತೀವಿ. ಮಧ್ಯಾಹ್ನ ಕಾಲ ವಿಷ್ಣು ಸ್ವರೂಪ, ವಿಷ್ಣು ಅವರು ಈ ಸೃಷ್ಟಿಯನ್ನು ಆಳ್ವಿಕೆ ಮಾಡ್ತಾರೆ. ಸಾಯಂಕಾಲ shiva ಸ್ವರೂಪ, ಶಿವದೇವರು ಸೃಷ್ಟಿಯನ್ನು ವಿನಾಶ ಮಾಡ್ತಾರೆ. ಸ್ನೇಹಿತರೆ, ಈ ವಿಡಿಯೋ, ಈ ಮಾಹಿತಿ ನಿಮಗೆ ಹೇಗನಿಸ್ತು ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಅರ್ಥ ಆಗಿದೆಯಾ ಅಥವಾ ಇಲ್ಲ, ಇನ್ನೂ ಒಗಟಿನ ರೂಪದಲ್ಲಿ ನಿಮಗೆ ಅನಿಸ್ತಾ ಇದೆಯಾ ಇದು? ನೀವು ಹೇಳಿ ನನಗೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ.